ಸ್ನೇಹಿತರೆ ನೋಡಿ, ಇದು ಲಡಾಖಲ್ಲಿ ನಾನು ವಿಡಿಯೋ ಮಾಡಿರೋದು. ಇಲ್ಲಿ ಒಂದು ನಾಯಿ ನೋಡಿದೆ ಲಡಾಖಲ್ಲಿ. ಮತ್ತು ಅಲ್ಲಿ ದನ ಎಮ್ಮೆ ನೋಡ್ತಾ ಇರ್ಬೋದು ಯಾವ ರೀತಿ ಇದ್ದಾವೆ ಅಂತನ ನೋಡಿ. ಮತ್ತು ಅಲ್ಲಿ ಕುರಿಗಳು ಸಹ ಸಾಕೊಂಡಿರ್ತಾರೆ ನೋಡಿ. ಇಲ್ಲಿ ಆ ಕುರಿಗೆ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ, ಕುರಿಗೆ ಕೂದಲು ಜಾಸ್ತಿ ಬಂದಿರ್ತವೆ, ಅವನ್ನ ತೆಗಿತಾ ಇದ್ದಾರೆ. ಬಟ್ ಇಲ್ಲೆಲ್ಲ ಮಿಷಿನ್ ಎಲ್ಲ ಸಿಗೋದಿಲ್ಲ, ಅವರೇ ಎಲ್ಲ ತೆಗಿತಾ ಇದ್ದಾರೆ ಇಲ್ಲಿ. ಈ ರೀತಿ ಇಲ್ಲಿ ಜೀವನ ಇರುತ್ತೆ. ಬಟ್ ಇಲ್ಲಿ ಕುರಿಗಳಿಗೆ ಮೇವು ಎಲ್ಲಿ ಸಿಗುತ್ತೋ ಗೊತ್ತಿಲ್ಲ, ಮತ್ತು ಅವಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲಿದೆಯೋ ಗೊತ್ತಿಲ್ಲ. ತುಂಬಾ ಕಷ್ಟ ಇಲ್ಲಿ ಜೀವನ ಮಾಡೋದು. ನೀವು ಸುತ್ತಲೂ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ಒಂದು ಅಂಗಡಿನೂ ಸಹ ಸಿಗೋದಿಲ್ಲ. ಮತ್ತು ನಾವು ಏನಾದರೂ ಬೈಕ್ ಪಂಚರ್ ಆಯಿತು ಅಂದರೆ ಸುಮಾರು ಇಲ್ಲಿಂದ ಒಂದು 150-200 ಕಿಲೋಮೀಟ್ರ್ ತೆಳಬೇಕು ನೋಡಿ. ಆ ರೀತಿ ಇಲ್ಲಿ ಇದೆ ಇಲ್ಲಿ ಲಡಾಖಲ್ಲಿ. ಇಲ್ಲಿ ಜೀವನ ಮಾಡೋದು ತುಂಬಾ ಕಷ್ಟ ನೋಡಿ. ಎಷ್ಟೊಂದು ಕುರುಗಳಿದ್ದಾವೆ, ಅವಕ್ಕೆ ಮೇವು ಎಲ್ಲಿದೆಯೋ ಗೊತ್ತಿಲ್ಲ, ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಏನು ಮಾಡ್ತಾರೋ ಗೊತ್ತಿಲ್ಲ ಸ್ನೇಹಿತರೆ. ಬಟ್ ಇಲ್ಲೆಲ್ಲ ಮಾತಾಡ್ಸಕ್ಕೆ ಹೋದರೆ ಇಲ್ಲೆಲ್ಲನ ಹಿಂದಿಯಲ್ಲೆಲ್ಲ ಮಾತಾಡೋದಿಲ್ಲ, ಅವರು ಭಾಷೆಯಲ್ಲಿ ಒರಿಸ್ಸಾ ಭಾಷೆಯಲ್ಲಿ ಮಾತಾಡ್ತಾರೆ. ನೋಡ್ತಾ ಇರ್ಬೋದು, ಇಲ್ಲಿ ಕುರಿಗಳು ಮತ್ತು ಟಗರುಗಳು ಜಾಸ್ತಿ ಸಿಗ್ತವೆ ಇಲ್ಲಿ. ಸುಮಾರು ಇಲ್ಲಿಂದ ಒಂದು 100 ಕಿಲೋಮೀಟ್ರ್ ಹೋದಂಗೆಲ್ಲ ಸ್ನೇಹಿತರೆ ಈ ಥರ ಶೆಡ್ಗಳನ್ನ ಹಾಕೊಂಡು ಕುರಿಗಳ್ನ ಈ ಥರ ಸಾಕೊಂಡಿರ್ತಾರೆ. ಮತ್ತು ಆ ಕುರಿಗಳಿಗೆ ಜಾಸ್ತಿ ಕೂದಲು ಬಂದರೆ ಅವರೇ ತೆಗಿತಾರೆ ನೋಡಿ. ಕತ್ರೆಯಲ್ಲಿ ಎಲ್ಲ ಕಟ್ ಮಾಡ್ತಾವ್ರೆ, ಅದೇನೋ ಅವರೇ ತೆಗಿತಾವ್ರೆ. ಯಾಕೆಂದರೆ ಇಲ್ಲಿ ಮಿಷಿನ್ಗಳೆಲ್ಲ ವ್ಯವಸ್ಥೆ ಇಲ್ವಲ್ಲ, ಅದಕ್ಕೆ ಈ ರೀತಿಯಲ್ಲಿ ಅವರೇನೆ ಕೂದಲೆಲ್ಲ ತೆಗ್ದ್ಬಿಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಇಲ್ಲಿ ಜೀವನ ಮಾಡೋದು ತುಂಬಾ ಕಷ್ಟ. ಯಾಕೆಂದರೆ ನಾವು ಒಂದು ಸಲ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಪಾಪ ಅಷ್ಟು ಕುರಿಗಳಿಗೆ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಮೇವು ಎಲ್ಲಿ ಸಿಗುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ಇಲ್ಲಿ ಸುತ್ತಲೂ ನೋಡ್ತಾ ಇದ್ರೆ ಇಲ್ಲಿ ಮೇವು ಎಲ್ಲಿ ಸಿಗುತ್ತೆ ಅನ್ನೋದೇ ಗೊತ್ತಾಗ್ತಿಲ್ಲ ನೋಡಿ. ಎಷ್ಟು ಚಳಿ ಇದೆ ಅಂದರೆ ಸ್ನೇಹಿತರೆ, ಇಲ್ಲಿ ಸಿಕ್ಕಾಪಟ್ಟೆ ಚಳಿ ಇದೆ. ಸಮಯ ಬಂದು 3 ಗಂಟೆ ಆಯಿತು. ಯಾವಾಗಲೂ ಇಲ್ಲಿ ಚಳಿ ಇದ್ದೇ ಇರುತ್ತೆ. ಇನ್ನು ನೈಟ್ ಟೈಮಲ್ಲಿ ಒಂದು 2 ಗಂಟೆ 3 ಗಂಟೆಗೆ ಇರೋಕ್ಕೆ ಆಗೋದಿಲ್ಲ, -2 ಡಿಗ್ರಿ ಎಲ್ಲ ಇರುತ್ತೆ. ಈ ಚಳಿಯಲ್ಲಿ ಅವರು ಇಲ್ಲಿ ಹೆಂಗಿರ್ತಾರೆ ಅನ್ನೋದೇ ನಮಗೆ ತುಂಬಾ ಕಷ್ಟ ಸ್ನೇಹಿತರೆ. ನೋಡಿ, ಇಲ್ಲೊಂದು ಎಮ್ಮೆನೇ ದನನೋ ಗೊತ್ತಾಗ್ತಾ ಇಲ್ಲ, ಇದು ಈ ರೀತಿ ಇರ್ತವೆ ಇಲ್ಲಿ. ಪಾಪ ಊಟ ಇಲ್ದೇ ಎಲ್ಲ ಸತ್ತೋಗ್ತವೆ. ಬರ್ಬೇಕಾದ್ರೆ ಈ ರೀತಿ ಒಂದು ಎರಡು ಮೂರ ನೋಡಿದೆ, ಎಲ್ಲ ಸತ್ತೋಗಿದ್ವು ನೋಡಿ. ಕುರಿಗಳ್ನ ಇಲ್ಲಿ ಹೊಡ್ಕೊಂಡು ಹೋಗ್ತಾ ಇದ್ದಾರೆ, ಅದು ಎಲ್ಲಿಗೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಗೊತ್ತಿಲ್ಲ, ಮೇವು ಎಲ್ಲಿದೆಯಾ ಅಂತಲೂ ನಮಗೂ ಗೊತ್ತಿಲ್ಲ ನೋಡಿ. ಹಾಗೆ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಅದು ಎಲ್ಲಿದೆಯಾ ಅಂತಲೂ ಗೊತ್ತಿಲ್ಲ. ತುಂಬಾ ಕಷ್ಟ ಇಲ್ಲಿ ಜೀವನ ಮಾಡೋದು. ಇಷ್ಟೊಂದು ಕುರಿಗಳನ್ನ ಇಲ್ಲಿ ಹೆಂಗೆ ಸಾಕ್ತಾರೆ ಎಂಬುದೇ ಗೊತ್ತಾಗ್ತಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ಕುರಿಗೆ ಬಾಲ ಇರೋದಿಲ್ಲ, ನಮ್ಮ ಕಡೆ ಇದ್ದಂಗೆ ಇರ್ತವೆ. ಹಾಗೆ ನಾವು ಇಲ್ಲಿ ರೋಡಲ್ಲಿ ಹೋಗ್ಬೇಕಾದ್ರೆ ನೋಡೀವಿ ಕುರಿದು ಶೆಡ್ ಎಲ್ಲನ ಇಲ್ಲಿ ನಿಲ್ಲಿಸ್ಬಿಟ್ಟು ಒಂದು ವಿಡಿಯೋ ಮಾಡ್ತಾ ಇದ್ದೀವಿ ನಾವು ಮತ್ತು ನಮ್ಮ ಬ್ರದರು. ನೀವು ನೋಡಿದ್ರಲ್ಲ, ಬೈಕಲ್ಲಿ ನಿಲ್ಲಿಸಿದ್ದೀವಿ. ಇಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡೋಕ್ಕೂ ಸಹ ಆಗೋದಿಲ್ಲ, ತುಂಬಾ ಚಳಿ ಇರುತ್ತೆ ಸ್ನೇಹಿತರೆ. ಆದರೂ ನಿಮಗೆಲ್ಲ ಇದೆಲ್ಲ ತೋರಿಸ್ಬೇಕು ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಇಲ್ಲಿ ನೋಡಿದ್ರಲ್ಲ. ಇಲ್ಲಿ ಅವರೆಲ್ಲ ಒಂದೊಂದು ಕಾರು ಮತ್ತು ಎಲ್ಲ ಒಂದು ವ್ಯಾನ್ ಎಲ್ಲ ಇಟ್ಕೊಂಡಿರ್ತಾರೆ ಅವ್ರಿಗೆ, ಯಾಕೆಂದರೆ ಎಲ್ಪಿಗೆ ಏನಾದರೂ ಬೇಕಲ್ವಾ ಎಮರ್ಜೆನ್ಸಿಗೆ. ನೋಡಿದ್ರಲ್ಲ, ಈ ರೀತಿ ಇರುತ್ತೆ ಶೆಡ್ಡು ನೋಡಿ. ಕುರಿ ಶೆಡ್ ಯಾವ ರೀತಿ ಇರುತ್ತೆ ಅಂತ. ಇಲ್ಲೆಲ್ಲ ಕಳ್ತನ ಎಲ್ಲ ಆಗೋದಿಲ್ಲ.
ಎಲ್ಲ ತುಂಬ ಇಲ್ಲಿ ಅವರು ತುಂಬಾನೇ ಕಷ್ಟ ಅನಿಸುತ್ತೆ ಇದೆಲ್ಲ ನಮಗೆ ನೋಡ್ತಾ ಇದ್ರೆ. ಯಾಕೆಂದರೆ ಒಂದ್ಸಲ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ ಅಂತನ. ಇಷ್ಟೊಂದು ಕುರುಗಳು ಸಾಕೊಂಡು ಇಲ್ಲಿರೋದು ತುಂಬಾನೇ ಕಷ್ಟ. ನೋಡಿ, ಎಲ್ಲ ಇಲ್ಲಿ ಟಗರುಗಳು ಜಾಸ್ತಿ ಇದಾವೆ ಇಲ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಸ್ನೇಹಿತರೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ನೋಡಿದ್ರಲ್ಲ, ಈ ಲಡಾಖಲ್ಲಿ ಏನಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮ್ಯಾಲ್ಗಡೆ ಬಂದರೆ ಈ ರೀತಿ ಕುರಿಗಳು ಮತ್ತು ದನ ಕರುಗಳು ಸಹ ಇಲ್ಲಿ ಯಾವ ರೀತಿ ಇರ್ತವೆ ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಲ್ಲ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಿ, ಹಾಗೆ ವಿಡಿಯೋ ಶೇರ್ ಮಾಡಿ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು. Thank you.